ನಮ್ಮ ಜಮೀನಿನಲ್ಲಿ ಬೋರ್ವೆಲ್ ಇಲ್ಲ. ನಮಗೆ ನೀರಿನ ಮೂಲ ಅಂದರೆ ಚಾನಲ್ ನೀರು ಮಾತ್ರ. ಅದು ಬಿಟ್ಟರೆ ಇನ್ನು ಮಳೆ ನೀರಿನ ಸಂರಕ್ಷಣೆ ಮಾಡ್ತಾ ಇರೋದ್ರಿಂದ ಇನ್ನು ವರ್ಷ ಪೂರ ಈ ಮಳೆಗಾಲದಲ್ಲಿ ಮಳೆ ಎಷ್ಟೇ ಬಂದರೂ ಎಲ್ಲ ನೀರು ಭೂಮಿಯಲ್ಲಿ ಇಂಗುತ್ತೆ. ಅದಕ್ಕಾಗಿ ಸಪ್ ಸಪ್ರೇಟಾಗಿ ನೀರು ಕೊಯ್ಲಿಗಾಗೆ ಒಂದು ವಾಟರ್ ಹಾರ್ವೆಸ್ಟಿಂಗ್ ಸ್ಟ್ರಕ್ಚರ್ಸು, ಆ ಥರ ಹೊಂಡಗಳು, ಕೃಷಿ ಹೊಂಡ ಮಾಡೋದು, ಈ ಥರದ್ದು ಯಾವುದೂ ಚಟುವಟಿಕೆ ನಮ್ಮಲ್ಲಿ ಮಾಡಿಲ್ಲ. ಕೇವಲ ಇಲ್ಲಿ ಮಣ್ಣಿನ ಗುಣಧರ್ಮದಲ್ಲಿ ಬದಲಾವಣೆ ಆಗಿರೋದ್ರಿಂದ ಎಲ್ಲಿ ಬಿದ್ದಿರೋ ಮಳೆ ಅಲ್ಲೇ ನೀರು ಬಿದ್ದಿರೋದು ಅಲ್ಲೇ ಭೂಮಿಯಲ್ಲಿ ಹಿಂಗ್ ಇಂಗುತ್ತೆ ಒಂದು. ಎರಡನೇದು, ಇಲ್ಲಿ ನಮ್ಮಲ್ಲಿ ಹಂತ ಹಂತವಾದ ಬೇರೆ ಬೇರೆ ಹಂತದಲ್ಲಿ ಗಿಡ ಮರಗಳು ಸಸಿಗಳು ಎಲ್ಲ ಬೆಳೆದಿರೋದ್ರಿಂದ ಅದು ಎಷ್ಟೇ ಜೋರು ಮಳೆ ರಭಸವಾಗಿ ಬಿದ್ದರೂ ಮೇಲೆ ಮೊದಲಿನ ಹಂತ ಈಗ ತೆಂಗಿನ ಮರಗಳಿದ್ದಾವೆ, ಅದ್ರ ಮೇಲೆ ಬಿದ್ದು ನೀರು ಸಿಡಿದು ಮತ್ತು ಎರಡನೇ ಹಂತದ ಮರದ ಮೇಲೆ ಬಿದ್ದು ಅದ್ರ ಮೇಲೆ ಸಿಡಿದು ಮತ್ತು ಒಂದು ಪೊದೆ ಮೇಲೆ ಬಿದ್ದು ಅದ್ರ ಮೇಲಿಂದ ಸಿಡಿದು ಒಂದು ಸಸಿ ಮೇಲೆ ಬಿದ್ದು ಅದ್ರ ಮೇಲಿಂದ ಸಿಡಿದು ಹಿಂಗೆ ನೆಲಕ್ಕೆ ಮುಟ್ಟೋ ಅಷ್ಟೊತ್ತಿಗೆಲ್ಲ ಮೂರ್ನಾಲ್ಕು ಹಂತಗಳಲ್ಲಿ ನೀ ನೀರಿನ ಮಳೆಯ ಹನಿ ಸಿಡಿದು ಸಣ್ಣದಾಗಿ ಇಲ್ಲಿಗೆ ಮುಟ್ಟೋ ಅಷ್ಟೊತ್ತಿಗೆಲ್ಲ ಅದು ಒಂದು ತುಂತುರು ಮಳೆಯಾಗಿ ಅದಕ್ಕೆ ಆಗುತ್ತೆ. ಆವಾಗ ಪ್ರತಿಯೊಂದು ನೀರು ಇಂಗುತ್ತೆ. ಕೃಷಿಯಲ್ಲಿ ಒಂದು ಹಂತಕ್ಕೆ ತಲುಪಿದ ಮೇಲೆ ಆಮೇಲೆ ಬೇರೆ ಇತರ ರಂಗಗಳ ಮೇಲೆ ನಾನು ದೃಷ್ಟಿ ಕೊಡಲಿಕ್ಕೆ ಶುರು ಮಾಡಿದೆ. ಅದರಲ್ಲಿ ಭಾಗವಾಗಿ ಆಹಾರ, ಆಹಾರದಲ್ಲಿ ನಮ್ಮ ಹಿಂದಿನವರೆಲ್ಲ ಏನು ಮಾಡ್ತಿದ್ರು, ಹಳೇ ಪದ್ಧತಿಗಳನ್ನೆಲ್ಲ ಅವನ್ನ ಮರುಜೀವ ಕೊಟ್ಟು ನಾವು ಮತ್ತು ಅದನ್ನು ಮಾಡಲಿಕ್ಕೆ ಶುರು ಮಾಡಿದ್ದೀವಿ. ಆ ದಾರಿಯಲ್ಲಿ ಒಂದು ಸಹಜವಾದ ಆಹಾರ ಕಡೆಗೆ ನಾವು ದ ಹೋಗ್ತಾ ಇದ್ದೀವಿ. ಹಣ್ಣು ಹಂಪ್ಲ ಜಾಸ್ತಿ ಸಿಕ್ಕಾಗ ಅದನ್ನೇ ಜಾಸ್ತಿ ಬಳಕೆ ಮಾಡ್ತಿರ್ತೀವಿ. ಈಗ ನಾವು ಎಲ್ಲರೂ ಊಟ ಮಾಡ್ತಿರೋದು ಕಂಪ್ಲೀಟು ಕಸ ಅಂತ ಹೇಳ್ಬೋದು ನಾವು. ಇದು ಗಾರ್ಬೇಜ್. ಇನ್ನು ಗಾರ್ಬೇಜ್ಗೆ ಅನ್ನೋದಕ್ಕಂತೂ ಇನ್ನು ವಿಷ ವಿಷವನ್ನೇ ನಾವು ಊಟ ಮಾಡ್ತಾಯಿದ್ದೀವಿ ಎಲ್ಲರೂ. ಯಾಕಂದರೆ ನಮ್ಮ ಇಡೀ ಆಹಾರ ಎಲ್ಲ ಕಲಬೆರಕೆ ಆಗಿದೆ.
ವಿಷಮುಕ್ತ ಆಹಾರ ತಿನ್ನೋದ್ರಿಂದ ನಾವು ಮೊದಲೆಲ್ಲರೂ ವಿಷಮುಕ್ತ ಆಹಾರ ಮಾತ್ರ ಊಟ ಮಾಡ್ತಿದ್ವಿ. ಅದು ಆಹಾರ ಅಂದರೆ ಅದೇ ಅಸಲಿ ಆಹಾರ ಅವೇ. ಆದರೆ ಇವಾಗ ಎಲ್ಲ ಕೃತಕವಾದ ಆಹಾರ, ಅದರಲ್ಲಿ ಕಲಬೆರಕೆ ಆಗಿರೋದು, ವಿಷ ಬೆರಕೆ ಮಾಡಿರೋದು, ಅದನ್ನೇ ನಾವು ಊಟ ಮಾಡ್ತಿರೋದು ಎಲ್ಲರೂ. ಈ ವಿಷವರ್ತುಲದಿಂದ ನಾವು ಹೊರಗೆ ಬಂದು ನಾವು ಈಗ ಮತ್ತೆ ಹಿಂದಿನ ಥರ ವಿಷಮುಕ್ತ ಆಹಾರವನ್ನು ತಿನ್ನಲಿಕ್ಕೆ ಶುರು ಮಾಡಬೇಕು. ಆ ಅದು ನಮ್ಮ ಆರೋಗ್ಯದ ಮೇಲೂ ಪರಿಣಾಮ ಬಹಳ ಉಂಟು ಮಾಡುತ್ತೆ. ಎರಡನೇದು, ನಮಗೆ ನಿಜವಾದ ರುಚಿಗಳನ್ನೇ ಮರ್ತೋಗಂಗೆ ಆಗ್ಬಿಟ್ಟಿದೆ. ನಾವು ಸರಿಯಾದ ರುಚಿ ಉಣ್ಣಬೇಕು ಅಂತಂದರೆ ನಿಜವಾದ ಆಹಾರ ಮಾತ್ರ ಉಂಡಿದ್ರಿಂದ ಸಾಧ್ಯ ಇದೆ. ನಿಜವಾದ ಆಹಾರ ಊಟ ಮಾಡೋದ್ರಿಂದನೇ ಸಾಧ್ಯ ಇದೆ. ಇನ್ನು ಈಗ ಮಾಮೂಲಿ ಕೃಷಿ ಆಗ್ಬಿಟ್ಟಿದೆ, ಕೃ ರಾಸಾಯನಿಕ ಕೃಷಿ ಮಾಮೂಲಿ ಕೃಷಿ ಆಗ್ಬಿಟ್ಟಿದೆ. ಈಗ ರಾಸಾಯನಿಕ ಕೃಷಿಗೆ ಭಿನ್ನವಾಗಿ ನಾವು ವಿಷಮುಕ್ತವಾಗಿ ದ ಪದ್ಧತಿಯಲ್ಲಿ ಆಹಾರ ಬೆಳೆಗಳನ್ನು ಬೆಳೆದ್ರೆ ಅದರಿಂದ ಎಲ್ಲರಿಗೂ ಒಳ್ಳೆಯದಾಗುತ್ತೆ, ಆರೋಗ್ಯನೂ ಭಾಳ ಸುಧಾರಿಸ್ತತೆ, ಒಳ್ಳೆಯ ರುಚಿ ಕೊಡುತ್ತೆ, ಮನಸ್ಸು ಉಲ್ಲಾಸವಾಗಿರುತ್ತೆ. ಈಗ ನಾವು ಸಿಗೋ ಆಹಾರದಲ್ಲಿ ಈಗ ಅದು ವಿಷ ಇರೋದು ವಿಷ ಇಲ್ಲದ್ದು ಅನ್ನೋದು ವ್ಯತ್ಯಾಸ ಮಾಡೋದು ಹೆಂಗೆ ಅಂದರೆ, ನಾವು ತಿಂದು ನೋಡಿದಾಗ ವ್ಯತ್ಯಾಸ ರುಚಿಯಲ್ಲಿ ಗೊತ್ತಾಗಬೇಕು. ಅದು ಅದು ಅದೇ ನಮಗೆ ಒಂದು ಪ್ರಾಮಾಣಿಕವಾದ ಆಧಾರ. ನಮ್ಮ ಅನುಭವದ ಮುಖಾಂತರನೇ, ಇದು ತಿಂದು ನೋಡಿದ ಅನುಭವದ ಮುಖಾಂತರನೇ ನಮಗೆ ಇದು ಗೊತ್ತಾಗುತ್ತೆ. ನಾವು ಮಾಡೋ ಕೃಷಿಯಲ್ಲಿ ವಿಷಮುಕ್ತವಾಗಿ ಕೃಷಿ ವಿಧಾನದಲ್ಲಿ ಬೆಳಿಬೇಕಂತಂದರೆ ಅದಕ್ಕೆ ಮುಖ್ಯವಾಗಿ ಆಧಾರ ಆಗೋದು ಜವಾರಿ ಬೀಜ. ನಮ್ಮ ಹಳೆ ಹಳೆ ಪಾರಂಪರಿಕ ಬೀಜಗಳೇನಿದಾವೆ ಅದರಿಂದ ಮಾತ್ರ ಸಾಧ್ಯ. ಒಂದು ಅರ್ಧ ಕೃಷಿಯಲ್ಲಿ ಒಂದು ಅರ್ಧ ಗೆದ್ದಂಗೆ ನಾವು ಜವಾರಿ ಬೀಜಗಳು ಇದ್ದರೆ. ಪಾರಂಪರಿಕವಾಗಿ ಇದ್ದಂಥ ಬೀಜಗಳೇನಿದಾವೆ ಅವು ನಮಗೆ ಸಿಕ್ಕರೆ ವಿಷಮುಕ್ತವಾಗಿ ಕೃಷಿ ಮಾಡಲಿಕ್ಕೆ ಒಂದು ಅರ್ಧ ಕೆಲಸ ನಮ್ಮದು ಕಡಿಮೆ ಆಗುತ್ತೆ. ಈ ಪಾರಂಪರಿಕವಾದ ಬೀಜಗಳಲ್ಲೇ ಒಂದು ರೋಗ ನಿರೋಧಕ ಶಕ್ತಿ ಇದೆ, ಗಟ್ಟಿಮುಟ್ಟಿಯಾಗಿ ಬೆಳೆದು ನಿಲ್ ನಿಲ್ಲೋ ಗುಣ ಇದೆ. ಒಂದು ಅದರಲ್ಲಿರೋ ಪೋಷಕಾಂಶ ಭರಿತ ಆಗಿರೋದ್ರಿಂದ ನಮಗೆ ಒಳ್ಳೆಯ ರುಚಿನೂ ಸಿಗುತ್ತೆ.